1970ರ ದಶಕದಲ್ಲಿ ಹಿಂದಿನಲ್ಲಿ ಭಗವದ್ಗೀತೆಯ ಉಪನ್ಯಾಸವನ್ನು ಓಶೋ ಭಗವಾನ್ ಪ್ರಾರಂಭ ಮಾಡ್ತಾರೆ. ನಿರಂತರವಾಗಿ ಒಂದು ವರ್ಷಗಳವರೆಗೆ ದಿನ 1.5 ಗಂಟೆ ಟೈಮು, 3 ಗಂಟೆ ಟೈಮು ಭಗವದ್ಗೀತೆಯನ್ನು ಉಪನ್ಯಾಸ ನಡೆಸ್ತಾರೆ. ಆಗ ಓಶೋ ಹೇಳ್ತಾರೆ, ಶ್ರೀಕೃಷ್ಣ ಜಗತ್ತಿನ ಮೊದಲ ಮನಃಶಾಸ್ತ್ರಜ್ಞ, ಮನಃಶಾಸ್ತ್ರದ ಪಿತಾಮಹ ಅಂತ ಹೇಳ್ತಾರೆ. ಅಲ್ಲಿವರೆಗೂ ಮನಃಶಾಸ್ತ್ರದ ಬಗ್ಗೆ ಅಂತಹ ಒಂದು ಕಲ್ಪನೆ ಪರಿಕಲ್ಪನೆ ಇಲ್ಲದೇ ಇರೋದ್ರಿಂದ ಅವರು ಆ ರೀತಿ ಹೇಳ್ತಾರೆ. ಯಾಕೆಂದರೆ ಶ್ರೀಕೃಷ್ಣ ಯಾರ ಜೊತೆ ಯಾವ ರೀತಿ ಮಾತನಾಡಬೇಕು ಅಂತಕ್ಕಂಥದ್ದನ್ನು ಅವನು ಭಗವದ್ಗೀತೆಯಲ್ಲಿ ವಿವರಿಸ್ತಾನೆ. ಜೊತೆಗೆ ಶ್ರೀಕೃಷ್ಣನ ಜೀವನ ವೃತ್ತಾಂತವೂ ಸಹ ಅದೇ ರೀತಿ ಮಹಾಭಾರತದಲ್ಲಿರ್ತದೆ. ನೀವು ಮಹಾಭಾರತದಲ್ಲಿ ನೋಡಿರ್ಬೋದು, ಶ್ರೀಕೃಷ್ಣ ದುರ್ಯೋಧನ ಜೊತೆ ಮಾತಾಡುವಾಗ ಯಾವ ರೀತಿ ಮಾತಾಡಬೇಕು, ಅರ್ಜುನನ ಜೊತೆ ಯಾವ ರೀತಿ ಮಾತಾಡಬೇಕು, ಧರ್ಮರಾಯನ ಜೊತೆ ಯಾವ ರೀತಿ ಮಾತಾಡಬೇಕು, ಅದೇ ಶಕುನಿ ಜೊತೆ ಯಾವ ರೀತಿ ಮಾತಾಡಬೇಕು, ಧೃತರಾಷ್ಟ್ರನ ಜೊತೆ ಯಾವ ರೀತಿ ಮಾತಾಡಬೇಕು ಅನ್ನೋದನ್ನ, ಆಮೇಲೆ ಕುಂತಿ ಗಾಂಧಾರಿಯರ ರೀತಿ, ದ್ರೌಪದಿ ಜೊತೆ, ಸಾಮಾನ್ಯ ಪ್ರಜೆಗಳ ಜೊತೆ, ವಿದುರನ ಜೊತೆ ಯಾವ ರೀತಿ ಮಾತಾಡಬೇಕು ಅನ್ನೋದನ್ನ ತುಂಬ ಚೆನ್ನಾಗಿ ಹೇಳ್ತಾನೆ. ಶ್ರೀಕೃಷ್ಣನನ್ನು ಅವನ ಜೀವನ ವೃತ್ತಾಂತವನ್ನು ನೀವು ನೋಡಿದ್ರೆ ಮಹಾಭಾರತದಲ್ಲಿ ಎಲ್ಲ ನಿಮ್ಗೆ ಅರ್ಥವಾಗ್ತದೆ. ಮನಸ್ಸು ಯಾವ ಸಂದರ್ಭದಲ್ಲಿ ಮನುಷ್ಯನಿಗೆ ಚಂಚಲವಾಗಿರ್ತದೆ, ಯಾವ ಸಂದರ್ಭದಲ್ಲಿ ಸಂಘರ್ಷಕ್ಕೆ ಒಳಗಾಗಿರ್ತದೆ, ಯಾವ ಸಂದರ್ಭದಲ್ಲಿ ಮನುಷ್ಯನ ಮನಸ್ಸು ಛಿದ್ರಗೊಂಡಿರ್ತದೆ, ಯಾವ ಸಂದರ್ಭದಲ್ಲಿ ಮನುಷ್ಯನ ಮನಸ್ಸು ದುಃಖಮಯವಾಗಿರ್ತದೆ, ಸಂತೋಷವಾಗಿರ್ತದೆ ಅಂತಕ್ಕಂಥದ್ದನ್ನು ಶ್ರೀಕೃಷ್ಣ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದ ಅಂತ ಗುರೂಜಿ ಹೇಳ್ತಾರೆ. ಆಮೇಲೆ ಅದಾದಮೇಲೆ 70, 71ರ ದಶಕದಲ್ಲಿ ಭಗವದ್ಗೀತೆಯ ಆಧಾರ ಇಟ್ಕೊಂಡು ಮತ್ತು ಬೌದ್ಧ ಧರ್ಮಗಳ ಒಂದು ಆಧಾರವನ್ನು ಇಟ್ಕೊಂಡು, ಬೌದ್ಧ ಧರ್ಮ ಗ್ರಂಥಗಳ ಆಧಾರವನ್ನು ಇಟ್ಕೊಂಡು, ಭಗವದ್ಗೀತೆಯ ಆಧಾರವನ್ನು ಇಟ್ಕೊಂಡು ಮಾನಸಿಕ ಥೆರಪಿ ಕ್ರಮಗಳನ್ನು ನಡೆಸ್ತಾರೆ. ಯಾವ ಮನುಷ್ಯನಿಗೆ ಯಾವ ರೀತಿ ಮಾನಸಿಕವಾಗಿ ಅವನನ್ನು ಯಾವ ರೀತಿ ಸುದೃಢಗೊಳಿಸಬೇಕು ಅಂತಕ್ಕಂಥದ್ದನ್ನು ಸ್ವಾಮೀಜಿ ತುಂಬ ಚೆನ್ನಾಗಿ ಹೇಳ್ತಾರೆ. ನಂತರ ಮನುಷ್ಯನ ಲೈಂಗಿಕ ಅನುಭವಗಳ ಬಗ್ಗೆ ಅದೇ ವರ್ಷ ಅವರು ಉಪನ್ಯಾಸವನ್ನು ನಡೆಸ್ತಾರೆ. ಮನುಷ್ಯ ತನ್ನ ಲೈಂಗಿಕ ಅನುಭವದ ಮುಖಾಂತರ ಆಧ್ಯಾತ್ಮಿಕ ಅನುಭವಗಳ ಬೆಳವಣಿಗೆಗೆ ಸಹಕಾರಿಯನ್ನು ಪಡ್ಕೋಬಹುದು. ಲೈಂಗಿಕ ಅನುಭವ ಮಾನಸಿಕ ದೃಢತೆಯನ್ನು ಹೆಚ್ಚಿಸ್ತದೆ. ವ್ಯಕ್ತಿಯೊಬ್ಬನ ಸಮಗ್ರ ಆಧ್ಯಾತ್ಮಿಕ ಬೆಳವಣಿಗೆಯ ಜ್ಞಾನವನ್ನು ವಿಕಾಸಗೊಳಿಸ್ತದೆ ಅಂತ ಪ್ರತಿಪಾದನೆ ಮಾಡ್ತಾರೆ. ಅವರು ಲೈಂಗಿಕತೆಯನ್ನು ವಿರೋಧಿಸೋದಿಲ್ಲ. ಲೈಂಗಿಕತೆ ಎಲ್ರಿಗೂ ಬೇಕು, ಎಲ್ರಿಗೂ ಅತ್ಯವಶ್ಯಕ ಅಂತ ಹೇಳ್ತಾರೆ. ಇದನ್ನು ಕೇಳಿದಂಥ ಜನ ಅವರನ್ನು ಅಪಖ್ಯಾತಿಗೆ ಗುರಿಪಡಿಸ್ತಾರೆ. ಅವರನ್ನು ಸೆಕ್ಸ್ ಗುರು ಅಂತ ಹೇಳ್ತಾರೆ. ಅವರದ್ದೇ ಒಂದು ಕೃತಿನೂ ಸಹ ಇದೆ ಓಶೋ ಭಗವಾನ್ದು, From Sex to Self Consciousness ಅಂತ.
From sex to self consciousness ಅಂತ ಅಂತಹ ಒಂದು ಪುಸ್ತಕವನ್ನು ಬರೆದು ಆ ಪುಸ್ತಕದ ಮುಖಾಂತರ ಸೆಕ್ಸ್ನ ಮುಖಾಂತರ ನಮ್ಮ ಮಾನಸಿಕ ಸದೃಢತೆಯನ್ನು ಹೇಗೆ ಬೆಳೆಸ್ಕೋಬೇಕು ಅಂತಕ್ಕಂಥದ್ದನ್ನು ಗುರೂಜಿ ಓಶೋ ಭಗವಾನ್ ಹೇಳ್ತಾರೆ. ಇದರಿಂದ ಇಡೀ ಜಗತ್ತು ಅವರನ್ನು ಸೆಕ್ಸ್ ಗುರು ಅಂತ ಹೇಳಿ ಆಡಿಕೊಂಡು ನಗಾಡ್ತದೆ. ಅದರಲ್ಲೂ ಎಲ್ಲ ಧರ್ಮಗಳ ಧಾರ್ಮಿಕ ಮುಖಂಡರಂತೂ ಅವರನ್ನು ತುಂಬ ಹೆಚ್ಚು ಹೆಚ್ಚಾಗಿ ಕೀಳಾಗಿ ಟೀಕೆಯನ್ನು ಮಾಡ್ತಾರೆ. ಆಮೇಲೆ ಓಶೋ ಭಗವಾನ್ ಹೇಳ್ತಾರೆ, ಗುರು ಶಿಷ್ಯರ ಸಂಬಂಧ ಅಂತಕ್ಕಂಥದ್ದು ಪ್ರೇಮ ಸಲ್ಲಾಪ ಇದ್ದಾಗೆ ಅಂತ ಹೇಳ್ತಾರೆ. ಅಲ್ಲಿವರೆಗೂ ಗುರು ಮತ್ತು ಶಿಷ್ಯರ ನಡುವೆ ಅಷ್ಟೊಂದು ಆತ್ಮೀಯತೆ ಇಲ್ಲದೇ ಇರತಕ್ಕಂಥ ಒಂದು ಕಾಲ ಅದು. ಗುರು ಅಂದರೆ ಏನೋ ಒಬ್ಬ ದೇವರು ಸಮಾನ ಅನ್ನುವಂಥ ಕಾಲ ಇತ್ತು. ಶಿಷ್ಯ ಅಂದರೆ ಕೆಳಗಡೆ ಇರಬೇಕು, ಗುರು ಅಂದರೆ ಮೇಲಿರಬೇಕು ಅಂತಕ್ಕಂಥ ಮನೋಭಾವನೆ ಅಲ್ಲಿಯವರೆಗೆ ಎಲ್ಲ ಧರ್ಮಗ್ರಂಥಗಳು ಹೇಳಿದ್ದು, ಜನಗಳು ಅದೇ ರೀತಿ ನಂಬಿಕೆಯನ್ನು ಬೆಳೆಸ್ಕೊಂಡಿದ್ರು. ಆದರೆ ಓಶೋ ಹೇಳ್ತಾರೆ, ಅದೆಲ್ಲ ತಪ್ಪು. ಗುರು ಮತ್ತು ಶಿಷ್ಯ ಜೊತೆಲೇ ಕೂತ್ಕೋಬೋದು, ಜೊತೆ ಮಲಗ್ಬೋದು, ಜೊತೆಲೇ ಇರ್ಬೋದು, ಸ್ನೇಹ ಮತ್ತು ಗೆಳೆಯರಾಗಿ ಬದುಕಬಹುದು. ಗುರು ಶಿಷ್ಯರ ಸಂಬಂಧ ಅಂತಕ್ಕಂಥದ್ದು ಯಾವಾಗಲೂ ಪ್ರೇಮ ಸಲ್ಲಾಪದಿಂದ ಕೂಡಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಇದನ್ನು ಕೇಳಿದಂಥ ಪೌರಾತ್ಯ ರಾಷ್ಟ್ರಗಳು ಅವ್ರನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತವೆ. ಯಾರನ್ನ? ಓಶೋ ಭಗವಾನನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತವೆ. ಆದರೆ ಪಾಶ್ಚಿಮಾತ್ಯ ದೇಶಗಳಿಗೆ ಇದೊಂಥರ ಹೊಸ ಅನುಭವ, ಇದೇನೋ ಈ ಮನುಷ್ಯ ಈ ರೀತಿ ಹೇಳ್ತಾನೆ ಅಂತ. ಆದರೆ ಅದನ್ನು ಒಪ್ಕೊಳ್ತಕ್ಕಂಥವ್ರು ತುಂಬ ಜನ ಇರ್ತಾರೆ. ಅದನ್ನು ಅವರ ಒಂದು ಪ್ರತಿಪಾದನೆಯನ್ನು ಒಪ್ಕೊಂಡಂಥ ಅನೇಕ ಜನಗಳು ಬಂದು ಶಿಷ್ಯರಾಗ್ತಾರೆ. ನಾನು ಹೇಳಿದೆ, 1964ನೇ ಇಸ್ವಿನಲ್ಲಿ ಅವರು ಒಂದು ಸ್ವಂತ ಆಶ್ರಮ ಅಂತಕ್ಕಂಥದ್ದು ಇಲ್ಲದೇ ಇರತಕ್ಕಂಥ ಕಾಲದಲ್ಲಿ ಅವರ ವಿದೇಶಿ ಶಿಷ್ಯರೇ 50,000 ಜನಕ್ಕಿಂತ ಹೆಚ್ಚಾಗಿದ್ದರು ಅಂತ ಹೇಳಿದೆ. ಇನ್ನವರು ದೇಶದ 26 ದೇಶಗಳಲ್ಲಿ ತಮ್ಮ ಕೇಂದ್ರಗಳನ್ನ ಓಪನ್ ಮಾಡಿದ ಮೇಲೆ, ತೆರೆದ ಮೇಲೆ, ಸ್ವಂತ ಹೆಲಿಕಾಪ್ಟರ್ನ ಇಟ್ಕೊಂಡು ಎಲ್ಲ ದೇಶದ ಮೇಲೆ ಸುತ್ತಾಡೋಕ್ಕೆ ಶುರು ಮಾಡಿದ ಮೇಲೆ ಅಮೇರಿಕಾದಲ್ಲಿ 60,000 ಎಕರೆ ಜಾಗದಲ್ಲಿ ಅವ್ರ ಸ್ವಂತ ಆಶ್ರಮ ಕಟ್ಟಿಕೊಂಡು ಎಲ್ಲ ಒಂದು ಆಧ್ಯಾತ್ಮಿಕ ಅನುಭವಗಳನ್ನ ಕೊಡೋಕ್ಕೆ ಶುರುವಾದ ಮೇಲೆ ಅವ್ರಿಗೆ ಇನ್ನೆಷ್ಟು ಶಿಷ್ಯರು ಸಿಕ್ಕಿರ್ಬೋದು. ಇವತ್ತಿಗೂ ಓಶೋ ಭಗವಾನರಿಗೆ ಕೋಟ್ಯಾಂತರ ಶಿಷ್ಯರಿದ್ದಾರೆ. ಅವರ ಧಾರ್ಮಿಕ ಕೇಂದ್ರಗಳು ಹಲವು ಕಡೆ ಇದ್ದಾವೆ, ಧ್ಯಾನ ಕೇಂದ್ರಗಳಿದ್ದಾವೆ. ನೀವು ಎಷ್ಟೋ ಕಡೆ ಮೆಡಿಟೇಷನ್ಗೋಸ್ಕರ ಉಚಿತವಾಗಿ ಕೊಡ್ತೀವಿ ಬನ್ನಿ ಅನ್ನೋದನ್ನ ನೀವು ಕೇಳಿರ್ಬೋದು. ಆದರೆ ಇವತ್ತಿಗೂ ನೀವು ಓಶೋ ಧ್ಯಾನ ಕೇಂದ್ರದಲ್ಲಿ ಮೆಡಿಟೇಷನ್ ಅನುಭವವನ್ನು ಪಡ್ಕೋಬೇಕಂದ್ರೆ ತುಂಬ ದುಬಾರಿ ವೆಚ್ಚವನ್ನು ಭರಿಸಬೇಕು. ಅಂದರೆ ಅವರ ದುಬಾರಿ ವೆಚ್ಚವನ್ನು ಭರಿಸಬೇಕು ಅಂತ ಅಂದರೆ ಅವರ ಮೆಡಿಟೇಷನ್ ಅಂತಕ್ಕಂಥದ್ದು, ಧ್ಯಾನ ಅಂತಕ್ಕಂಥದ್ದು ಎಂತಹ ಒಂದು ಮಹತ್ವವನ್ನು ಪಡ್ಕೊಂಡಿದೆ.
ಅದರಲ್ಲಿ ಹೆಚ್ಚಾಗಿ ಪಾಶ್ಚಿಮಾತ್ಯರೇ ಇವತ್ತಿಗೂ ಆ ಒಂದು ಅನುಭವಗಳನ್ನು, ಧ್ಯಾನದ ಓಶೋ ಭಗವಾನರ ಧ್ಯಾನದ ಅನುಭವಗಳನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ನೀವು ಖಂಡಿತ ನೋಡ್ಬೋದು. ಬೇಕಾದರೆ ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಿ ನೋಡಿ. ಮೊನ್ನೆ ತಾನೇ ನಡೀತು ಮೈಸೂರಿನಲ್ಲಿ, ಮಂಗಳೂರಲ್ಲೆಲ್ಲ ನಡೀತು, ಈಗಲೂ ಪ್ರಸ್ತುತ ಅಲ್ಲಿ ಇಲ್ಲಿ ನಡೀತಾನೆ ಇರ್ತದೆ. ಆದರೆ ಅದಕ್ಕೆಲ್ಲ ಹೋಗೋದು ದೊಡ್ಡ ಶ್ರೀಮಂತರೇ. ಒಂದು ಸಲ ಓಶೋ ಭಗವಾನರನ್ನ ಕೇಳ್ತಾರೆ, ಏನು ಸ್ವಾಮಿ ನಿಮ್ಮ ಶಿಷ್ಯ ಸಮೂಹ ಎಲ್ಲ ಬರೀ ಶ್ರೀಮಂತರದು, ನೀವು ಶ್ರೀಮಂತರಿಗೆ ಮಾತ್ರ ಗುರುನಾ, ಬಡವ್ರಿಗಿಲ್ವಾ ಅಂತ. ಅದಕ್ಕೆ ಓಶೋ ಭಗವಾನರು ನಗುತ್ತಾ ಹೇಳ್ತಾರೆ, ಹೌದು, ನಾನು ಇಲ್ಲ ಅಂತ ಹೇಳಿಲ್ಲ, ಬಡವರಿಗೋಸ್ಕರ ಬೇಕಾದಷ್ಟು ಜನ ಗುರುಗಳವರೇ, ನಾನು ಶ್ರೀಮಂತರಿಗೋಸ್ಕರ ಗುರು ಅಂತ ಒಪ್ಕೋತಾರೆ ಅವರು. ಹೌದು, ಇವತ್ತಿಗೂ ಅಷ್ಟೇ ಹೆಚ್ಚಾಗಿ ಹೆಚ್ಚು ದುಬಾರಿ ವೆಚ್ಚನೇ ಆಗಿರ್ತದೆ. ಅದಕ್ಕೋಸ್ಕರ ಓಶೋ ಭಗವಾನರ ತತ್ವ ಸಂದೇಶಗಳು, ಅವರ ಧ್ಯಾನ ಸಿದ್ಧಾಂತಗಳು ನನ್ನಂಥ ಯೂಟ್ಯೂಬರ್ಸಿಂದ ನಿಮಗೆ ತುಂಬ ಸುಲಭ ಸಿಗ್ತವೆ ಅಂದರೆ ತುಂಬ ಚೆನ್ನಾಗಿ ನೀವು ಅರ್ಥ ಮಾಡ್ಕೋಬೇಕು. ಇದನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹೆಚ್ಚು ಜನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಇನ್ನೂ ಹೇಳ್ತಕ್ಕಂಥದ್ದು ತುಂಬ ಇದೆ, ತುಂಬ ತುಂಬ ಇದೆ. ಅದರಿಂದ ನಮ್ಮ ಜಗತ್ತಿನಲ್ಲಿ ಇವತ್ತು ಏನಾಗಿದೆ ಅಂತ ಗೊತ್ತಲ್ಲ ನಿಮಗೆ, ಧಾರ್ಮಿಕವಾಗಿ ಜಾತಿ ಧರ್ಮಗಳ ಮುಖಾಂತರ ರಾಜಕೀಯ ಮುಖಂಡರು, ಧಾರ್ಮಿಕ ಮುಖಂಡರು ಜನಗಳ ಮನಸ್ಸನ್ನು, ಈ ಪ್ರಜೆಗಳ ಮನಸ್ಸನ್ನು, ಸಾಮಾನ್ಯರ ಮನಸ್ಸನ್ನು ಒಡೆದಾಕಿ ಇವತ್ತು ದೇಶದಲ್ಲಿ ಕೋಲಾಹಲವನ್ನು ಸೃಷ್ಟಿ ಮಾಡ್ತಾಯಿದ್ದಾರೆ. ಕೇವಲ 250 ಕುಟುಂಬಗಳು 148 ಕೋಟಿ ಜನಗಳನ್ನ ಆಳ್ವಿಕೆ ನಡೆಸ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣ ಜನಗಳ ಮನಸ್ಸಲ್ಲಿ ಮೌಢ್ಯವನ್ನು ಬಿತ್ತಿ ಅವರು ಆ ಒಂದು ಸ್ಥಾನದಲ್ಲಿರೋದು. ಇದಕ್ಕೋಸ್ಕರ ಅರ್ಥ ಮಾಡ್ಕೊಳ್ಳಿ, ಖಂಡಿತ ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಒಂದು ವರ್ಷಾನುಗಟ್ಟಲೆ ಅವರ ಧ್ಯಾನದ ಅವರ ಉಪದೇಶವನ್ನು ನಡೆಸಬೇಕಾಗ್ತದೆ. ಇನ್ನು ಬೇಕಾದಷ್ಟು ಅವರ ವಿಚಾರಧಾರೆಗಳನ್ನ ತಮ್ಮ ಮುಂದೆ ಹೇಳಬೇಕು. ಎಲ್ಲರೂ ಸಹ ಸ್ವಂತ ಆಲೋಚನೆಯಿಂದ ಯೋಚನೆ ಮಾಡಲಿ. ನಿಮ್ಮ ಮಕ್ಕಳಿಗೂ ಸಹ ಹೇಳಿ, ಎಲ್ರಿಗೂ ಸಹ ಹೇಳಿ, ನಿಮ್ಗೆಲ್ಲರಿಗೆ ಗೆಳೆಯರಿಗೆ ಹೇಳಿ, ಹೆಚ್ಚೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ಓಶೋ ಭಗವಾನರ ತತ್ವ ಚಿಂತನೆಗಳನ್ನು, ಅವರ ಸಿದ್ಧಾಂತಗಳನ್ನ ಜಗತ್ತಿಗೆ ಸಾರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಕನ್ನಡದಲ್ಲಿ ಕರ್ನಾಟಕಕ್ಕೆ ಸಾರ್ತಾ ಇದ್ದೀನಿ. ಈಗ ಎಷ್ಟೋ ಜನ ನನಗೆ ಯೂಟ್ಯೂಬರ್ಸು ನನ್ನ ಸಿದ್ಧಾಂತಗಳನ್ನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಮಾಡ್ತೀನಿ ಅಂತ ಹೇಳಿದರು, ಹಿಂದಿಗೆ ಟ್ರಾನ್ಸ್ಲೇಷನ್ ಮಾಡ್ತೀನಿ ಅಂತ ಹೇಳಿದರು. ಖಂಡಿತ ಮಾಡಿ, ನಂದನೇ ಮಾಡಬೇಕು ಅಂತಿಲ್ಲ. ಅವ್ರಿಗೋಸ್ಕರ ಅವರ ಬರೆದಿರ್ತಕ್ಕಂಥ ಅನೇಕ ಪುಸ್ತಕಗಳು ಎಲ್ಲ ಭಾಷೆಯಲ್ಲೂ ಸಿಗ್ತವೆ. ಸುಮಾರು 250 ಭಾಷೆಗಳಲ್ಲಿ ಅವರ ಪುಸ್ತಕಗಳು ಸಿಗ್ತವೆ. 26 ಭಾಷೆಗಳಲ್ಲಿ ಸ್ವತಃ ಓಶೋನೇ ಮತ್ತು ಅವರು ಸ್ವತಃ ನೇರವಾದ ಶಿಷ್ಯರೇ ಬರೆದಿರ್ತಕ್ಕಂಥ ಪುಸ್ತಕಗಳನ್ನು ಸಹ ಸಿಗ್ತವೆ. ಖಂಡಿತ ಓಶೋ ಭಗವಾನ್ರ ಸಿದ್ಧಾಂತಗಳನ್ನು ಜಗತ್ತಿಗೆ ಪ್ರಸಾರ ಮಾಡಿ ಅಂತ ನಾನು ಹೇಳ್ತೀನಿ. ಖಂಡಿತ ತಾವು ಸಹ ಅಂಥ ಒಂದು ಭಾಗ್ಯವಂತರಾಗಿ ಪ್ರಸಾರ ಮಾಡ್ತಾ ಓಶೋ ಭಗವಾನರ ತತ್ವಗಳನ್ನು ಪ್ರಸಾರ ಮಾಡ್ತಕ್ಕಂಥ ಭಾಗ್ಯವಂತರಾಗಿ ತಕ್ಷಣ ಈಗಲೇ ಶೇರ್ ಮಾಡಿ, ಈಗಲೇ ನೀವು ಲೈಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ತಮ್ಗೆ ಹೇಳ್ತೀನಿ. ತಾವು ಏನಾದರೂ ಹೇಳಬೇಕು ಅಂತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ನೇರವಾಗಿ ತಿಳಿಸಿ ಅಂತಲೂ ಸಹ ನಾನು ಹೇಳ್ತಾ ಇದ್ದೀನಿ. ಓಶೋ ತಮ್ಮ ಸಿದ್ಧಾಂತಗಳಲ್ಲಿ ಎಂ ಸಿದ್ಧಾಂತ ಅಂತ ಒಂದು ಸೂತ್ರವನ್ನು ಪ್ರತಿಪಾದನೆ ಮಾಡ್ತಾರೆ. ಎಂ ಅಂದರೆ ಮ್ಯೂಸಿಕ್, ಎಂ ಅಂದರೆ ಮ್ಯಾಥಮೆಟಿಕ್ಸ್, ಎಂ ಅಂದರೆ ಮೆಡಿಟೇಷನ್. ಎಂ ಮ್ಯೂಸಿಕ್, ಸಂಗೀತ ಕಲೆಯನ್ನು ಪ್ರತಿನಿಧಿಸ್ತದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಮ್ಯೂಸಿಕ್ ಬೇಕು, ಡ್ಯಾನ್ಸ್ ಬೇಕು. ಅದು ಕಲೆಯನ್ನು ಪ್ರತಿನಿಧಿಸ್ತದೆ, ಜನಗಳ ಮನಸ್ಸನ್ನು ಆನಂದವಾಗಿರೋ ಥರ ಮಾಡ್ತದೆ. ಮ್ಯಾಥಮೆಟಿಕ್ಸ್ ವಿಜ್ಞಾನವನ್ನು ಪ್ರತಿನಿಧಿಸ್ತದೆ. ಅದಕ್ಕೋಸ್ಕರ ಮ್ಯಾಥಮೆಟಿಕ್ಸ್ ವಿಜ್ಞಾನವನ್ನು ಪ್ರತಿನಿಧಿಸ್ತದೆ. ಮ್ಯಾಥಮೆಟಿಕ್ಸ್ನ ಗಣಿತವನ್ನು ಹೇಳ್ಕೊಟ್ಟಿದ್ದು ಈ ನಮ್ಮ ಭಾರತ ದೇಶ. ಅದಕ್ಕೋಸ್ಕರ ಇದು ಜಗತ್ತನ್ನು ಪ್ರತಿನಿಧಿಸ್ತದೆ ಅಂತಕ್ಕಂಥದ್ದು ಅವರ ಒಂದು ಸಿದ್ಧಾಂತ ಆಗಿತ್ತು. ಇನ್ನು ಮೆಡಿಟೇಷನ್, ಧ್ಯಾನ ಆಧ್ಯಾತ್ಮಿಕತೆಯನ್ನು ಪ್ರತಿನಿಧಿಸ್ತದೆ. ಧ್ಯಾನ ಇಲ್ಲದೇ ಯಾರು ಆಧ್ಯಾತ್ಮಿಕತೆಯನ್ನು ಪ್ರತಿನಿಧಿಸೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಧ್ಯಾನ ಅಂತಕ್ಕಂಥದ್ದು ಭಾಳ ಮುಖ್ಯ. ಮ್ಯೂಸಿಕ್, ಮ್ಯಾಥಮೆಟಿಕ್ಸ್ ಮತ್ತು ಮೆಡಿಟೇಷನ್ ಮನುಷ್ಯನಿಗೆ ಭಾಳ ಮುಖ್ಯ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಬನ್ನಿ ನಾನು ನಿಮಗೆ ಎಲ್ಲುಗಳನ್ನು ಕಲಿಸ್ತೇನೆ ಅಂತ ಮತ್ತೊಂದು ಕಡೆ ಹೇಳ್ತಾರೆ. ಎಲ್ಲುಗಳ ಸಿದ್ಧಾಂತವನ್ನು ಹೇಳ್ತಾರೆ. ಎಲ್ಲಂದರೆ ಏನು? ಲೈಫ್, ಲವ್, ಲಾಫ್, ಲೈಟ್ ಅಂತ. Life, love, laugh, light. Life ಅಂದರೆ ಜೀವನ, ಜೀವನದ ಕಲೆಯನ್ನು ಕಲ್ತ್ಕೊಳ್ಳಿ. ಹೇಗೋ ಒಂದು ಥರ ಪ್ರಾಣಿಗಳ ಥರ ಜೀವಿಸಿದ್ರೆ ಸಾಲದು. ಪ್ರಾಣಿಗಳು ಸಹ ಜೀವಿಸ್ತವೆ, ಅನ್ನಕ್ಕೋಸ್ಕರ, ಊಟಕ್ಕೋಸ್ಕರ, ಮೈಥುನಕ್ಕೋಸ್ಕರ, ನಿದ್ರೆಗೋಸ್ಕರ, ಏನೋ ಒಂದು ಸಂಪಾದನೆ ಮಾಡಿ ಇಡಬೇಕು ಅಂತದಕ್ಕೋಸ್ಕರ ಪ್ರಾಣಿಗಳು ಸಹ ಮಾಡ್ತವೆ. ನಾವು ಬನ್ನಿ, ನಮ್ಮ ಪುಟ್ಟ ಒಂದು ಮೂಳೆ ಕಚ್ಕೊಂಡು ಇಟ್ಕೊಂಡವನೇ ಈಗಲೂ ಅವನು ಬೇಕು ಬೇಕಾದಾಗ ತಿನ್ನೋಕ್ಕೋಸ್ಕರ. ಪುಟ್ಟ ಅಂದರೆ ನಮ್ಮ ಪೆಟ್ ಹಾಗೆ ತುಂಬ ನಮ್ಮ ನಾಯಿ, ಅದು ಒಂದು ಫ್ರೆಂಡ್ಲಿ ಡಾಗ್. ಅವನು ಮೂಳೆಗಳು ಕಂಡು ಕಂಡಾಗೆಲ್ಲ ಒಂದಷ್ಟು ತಿಂದು ತಗೊಂಡೋಗಿ ಒಂದು ಕಡೆ ಬಚ್ಚಿಟ್ಕೋತಾನೆ. ಯಾಕೆ ಗೊತ್ತಾ? ಟೈಮಲ್ಲಿ ಬೇಕಾದ್ರೆ ತಿಂದು ಸವಿಬೇಕಂತ. ಅದನ್ನು ಮನುಷ್ಯನೂ ಮಾಡ್ತಾನೆ. ಅದೇನು ಪ್ರಾಣಿಗಳೇ ಮನುಷ್ಯನೇ ಮಾಡಬೇಕು ಅಂತಿಲ್ಲ, ಪ್ರಾಣಿಗಳು ಮಾಡ್ತವೆ. ಅದಕ್ಕೋಸ್ಕರ ಜೀವನ ಅಂದರೆ ಏನು, ಜೀವನ ಕಲೆ ಅಂದರೆ ಏನು ಅಂತ ಮೊದಲು ಕಲ್ತ್ಕೊಳ್ಳಿ. ಲವ್, ಪ್ರೀತಿಸೋದನ್ನು ಕಲ್ತ್ಕೊಳ್ಳಿ. ಇಡೀ ಜಗತ್ತನ್ನು ಪ್ರೀತಿಸಿ. ನೀವು ಯಾರನ್ನು ದ್ವೇಷಿಸಿ ಏನಾಗಬೇಕು ನಿಮಗೆ?
ಈ ಜಗತ್ತಿನಲ್ಲಿ ಎಷ್ಟು ದಿವಸ ನಾವಿರ್ತೀವಿ, ಯಾವುದನ್ನು ಸಹ ನಾವು ದ್ವೇಷಿಸ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಓಶೋ ಭಗವಾನ್ ಹೇಳ್ತಾರೆ. ಲಾ ಆಫ್ ನಗು, ಯಾವಾಗಲೂ ನಗ್ತಾ ಇರಿ, ನಗನಗ್ತಾ ಇರಿ, ಎಷ್ಟು ಸಾಧ್ಯವೋ ಅಷ್ಟು ನಗಿ, ಎಷ್ಟು ಸಾಧ್ಯವೋ ಅಷ್ಟು ನಗಿಸಿ. ನಗು ನಿಮ್ಮ ದೈಹಿಕವಾಗಿರ್ತಕ್ಕಂಥ ಮತ್ತು ಮಾನಸಿಕವಾಗಿರ್ತಕ್ಕಂಥ ನಿಮ್ಮ ಪ್ರಭೆಯನ್ನು ಹೆಚ್ಚಿಸ್ತದೆ, ಆರೋಗ್ಯವನ್ನು ಹೆಚ್ಚಿಸ್ತದೆ. ನೀವು ಇಡೀ ಜಗತ್ತನ್ನು ಸಂತೋಷವಾಗಿಡ್ಬೋದು, ನೀವು ಸಂತೋಷವಾಗಿರ್ಬೋದು ಅಂತ ಹೇಳ್ತದೆ. ಈ ಲೈಫ್ ಲವ್ ಲಾಫಿಂದ ಲೈಟ್, ಬೆಳಕನ್ನು ಕಾಣ್ಬೋದು, ಬದುಕಿನ ಬೆಳಕನ್ನು ಕಾಣ್ಬೋದು. ಯಾವಾಗಲೂ ಯಾತಕ್ಕೆ ಮತ್ತೊಬ್ಬರನ್ನ ಗುರಾಯಿಸ್ಕೊಂಡು ನೋಡ್ತಾ ಇರ್ತೀರಿ? ಯಾಕೆ ಮತ್ತೊಬ್ಬರ ಮೇಲೆ ಕೆಂಗಣ್ಣನ್ನು ಬಿಡ್ತಾ ಇರ್ತೀರಿ? ಯಾತಕ್ಕೋಸ್ಕರ ಅಹಂಕಾರದಿಂದ ನಡ್ಕೋತೀರಿ? ಕೆಲವರು ಯಾವಾಗಲೂ ತೊಡೆ ತಟ್ಕೊಂಡೇ ನಿಂತಿರ್ತಾರೆ, ಭುಜ ತಟ್ಕೊಂಡೇ ನಿಂತಿರ್ತಾರೆ. ತಮ್ಮ ದೇಹದ ಮೇಲೆ ಅವರಿಗೆ, ತಮ್ಮ ದೈಹಿಕ ಶಕ್ತಿ ಮೇಲೆ ಇರಲಿ, ನಿಜವಾಗಿ ಆತ್ಮವಿಶ್ವಾಸ ಇರಲಿ, ಆದರೆ ಅವರ ದೈಹಿಕ ಸಾಮರ್ಥ್ಯದ ಮೇಲೆ ಆತ್ಮವಿಶ್ವಾಸ ಬೆಳೆಸ್ಕೊಂಡು ಅವರ ಮಾನಸಿಕ ಸಾಮರ್ಥ್ಯವನ್ನು ಹಾಳು ಮಾಡ್ಕೊಳ್ತಾ ಇರ್ತಾರೆ. ಯಾತಕ್ಕೋಸ್ಕರ ಬೇಕು? ಜೀವನವನ್ನು ಪ್ರೀತಿಸಿ, ಪ್ರೀತಿಯನ್ನು ಪ್ರೀತಿಸಿ, ನಗುವನ್ನು ನಗಿ, ಬೆಳಕನ್ನು ಚೆಲ್ಲಿ, ಇಡೀ ಜಗತ್ತು ಸ್ವತಂತ್ರವಾಗಿ ನಗಲಿ, ಸ್ವತಂತ್ರವಾಗಿರಲಿ, ಈ ಜಗತ್ತು ಸ್ವತಂತ್ರವಾಗಿ ಆಲೋಚನೆ ಮಾಡ್ತಾ ಸ್ವತಂತ್ರ ಚಿಂತನೆಯಿಂದ ಬದುಕಲಿ ಅಂತ ಓಶೋ ಭಗವಾನ್ ಹೇಳ್ತಾರೆ. ಆಮೇಲೆ ಹೇಳ್ತಾರೆ, ಬಾಲ್ಯ ಮತ್ತು ಯೌವನ ಮತ್ತು ವೃದ್ಧಾಪ್ಯ. ಇಲ್ಲಿ ಬಾಲ್ಯ ತುಂಬ ಸಂತೋಷದಿಂದ ನಮ್ಮ ತುಂಬಿರ್ತದೆ. ಹೌದು, ಹೆಚ್ಚು ಕಡಿಮೆ 90 ಭಾಗ ಜನಗಳ ಬಾಲ್ಯ ಸಂತೋಷವಾಗಿರ್ತದೆ. ಒಂದು 10% ಜನಗಳ ಬಾಲ್ಯ ದುಃಖಮಯವಾಗಿರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇವತ್ತು ನಾನು ನೋಡಿದೆ, ಒಂದು ಹುಡುಗಿ, ಅವಳು ಈಗ 8ನೇ ತರಗತಿ ಓದ್ತಾ ಇರ್ತಕ್ಕಂಥವಳು, ನಮ್ಮ ಚರ್ಚಿನ ಮುಂಭಾಗದಲ್ಲಿ ಭಿಕ್ಷೆ ಬಿಡ್ತಾಯಿದ್ಲು. ಕೇಳಿದೆ, ಕಾರಣ ಏನಂದರೆ ಅವ್ರ ತಂದೆ ಯಾವನ್ನ ಕರ್ಕೊಂಡು ಯಾವಳ ಜೊತೆನ ಓಡೋದ್ನಂತೆ, ಅವ್ರ ತಾಯಿ ಅವಳು ಸಹ ಎಲ್ಲೋ ಓಡೋದ್ಲಂತೆ, ಆಗಲೇ ಆಯ್ತಂತೆ, ಅವ್ರ ಮಕ್ಕಳೆಲ್ಲ ಚಿಕ್ಕವರಾಗಿದ್ರಂತೆ. ಆ ಹುಡುಗಿ ಹೇಳಿದ್ದು. ಈಗ ಪಕ್ಕದ ಊರಿನಲ್ಲಿ ಅವ್ರ ಅಜ್ಜಿಯ ಆಶ್ರಯದಲ್ಲಿ ಆ ಹುಡುಗಿ ಮತ್ತು ಆ ಹುಡುಗಿಯ ತಮ್ಮ ಬೆಳೀತಾ ಇದ್ದಾರಂತೆ. ಇಬ್ಬರು ಶಾಲೆಗೆ ಹೋಗ್ತಾರೆ, ಸರ್ಕಾರಿ ಶಾಲೆಗೆ ಹೋಗ್ತಾರೆ, ಕನ್ನಡ ಮೀಡಿಯಮಲ್ಲಿ ಓದ್ತಾ ಇದ್ದಾರೆ. ಈಗ ಅವಳ 8ನೇ ತರಗತಿ ಅವಳು ಹುಡುಗಿ, ಈಗ ಅವಳ ತಮ್ಮ 6ನೇ ತರಗತಿಯಂತೆ. ಅಜ್ಜಿ ಸಾಕ್ತಾರೆ, ಆದರೆ ಅಜ್ಜಿಗೂ ವಯಸ್ಸಾಗಿದೆ. ಅದಕ್ಕೋಸ್ಕರ ಆ ಮಕ್ಕಳು ಭಾನುವಾರ ಮತ್ತು ರಜಾ ದಿನಗಳಲ್ಲಿ ಭಿಕ್ಷೆ ಮಾಡೋಕ್ಕೆ ಬರ್ತಾರಂತೆ. ನಾನು ಇವತ್ತೇ ನೋಡಿದ್ದು, ನಾನು ಇಲ್ಲಿವರೆಗೆ ನೋಡಿರಲಿಲ್ಲ. ಆದರೆ ಆ ಹುಡುಗಿ ನೋಡಿ ನನಗೆ ಬೇಜಾರಾಗಿಲ್ಲ, ನೀನು ಭಿಕ್ಷೆ ಮಾಡೋದು ತಪ್ಪು ಅಂತ ನನಗೆ ಹೇಳೋಕ್ಕೆ ಮನಸ್ಸು ಬಂದಿಲ್ಲ. ನಾನು ಹೇಳಿದೆ, ಪ್ರತಿ ಭಾನುವಾರ ಬಾ, ಇಲ್ಲಿ ಕೂತ್ಕೋ, ದಾನಿಗಳು ಕೊಡೋದನ್ನ ಕೊಡ್ತಾರೆ, ಹೆದರ್ಕೋಬೇಡ, ಧೈರ್ಯವಾಗಿ ಮಾಡಮ್ಮ ನೀನು. ನಾನು ಭಿಕ್ಷಾಟನೆಗೆ ಅವಳಿಗೆ ಪ್ರಚೋದನೆ ನೀಡಿದೆ ಅಂತ ತಮಗನ್ಸಿದ್ರೆ ಅದು ನನ್ನ ತಪ್ಪಲ್ಲ, ನಿಮ್ಮ ತಪ್ಪು ಅಲ್ಲ. ಸರ್ಕಾರ ಅಥವಾ ಆಡಳಿತ ಅಥವಾ ಜನಪ್ರತಿನಿಧಿಗಳು ಅಥವಾ ಧಾರ್ಮಿಕ ನಾಯಕರು ಅಥವಾ ರಾಜಕೀಯ ನಾಯಕರು ಹೇಳ್ತಕ್ಕಂಥದ್ದು ಯಾವುದೂ ಪಾಲನೆ ಆಗಲ್ಲ.
ಎಷ್ಟೊಂದು ನಿರಾಶ್ರಿತರನ್ನು ನೋಡ್ಬೋದು ರೀ ಗೊತ್ತಾ ನಿಮಗೆ? ಎಷ್ಟೊಂದು ಬಡವರು, ಎಷ್ಟೊಂದು ಹಸಿವಿನಿಂದ ಕಂಗಾಲಾಗಿರ್ತಕ್ಕಂಥವ್ರು ಇವತ್ತಿಗೂ ಇದ್ದಾರೆ ಈ ಜಗತ್ತಿನಲ್ಲಿ. ನಾವೇ ಸುಖಿಗಳು, ನಾವೇ ಸಂತೋಷದಿಂದ ಬದುಕ್ತಾ ಇರ್ಬೋದು ಅಂತ ಅನ್ಕೋಬೋದು. ಇನ್ನು ಎಷ್ಟೊಂದು ಜನ ಕಡು ಬಡತನದಿಂದ ಈ ಬದುಕ್ತಾ ಇದ್ದಾರೆ ಈ ಪ್ರಪಂಚದಲ್ಲಿ ಅಂತ ಗೊತ್ತಾ? ಅವ್ರಿಗೆ ಎಣ್ಣೆ ಓಡಿಸಿ 2000 ರೂಪಾಯಿ ಕೊಟ್ಟು ಓಟ್ ಹಾಕಿಸ್ಕೊಂಡು ಬರೀತಕ್ಕಂಥವ್ರು. ಇವತ್ತು ಯಾವನೋ ಬಡವ ಏನೋ 1 ಲಕ್ಷ ರೂಪಾಯಿ ಸಂಪಾದನೆ ಮಾಡಿಬಿಟ್ರೆ, ಒಂದು 10,000 ರೂಪಾಯಿ ಸಂಪಾದನೆ ಮಾಡಿಬಿಟ್ರೆ, ಅಯ್ಯೋ ಎಲ್ಲಿ ಕದ್ದುಕೊಂಡು ಬಂದು ಅಂತ ಹೇಳ್ತಾರೆ. ಒಂದು 6 ತಿಂಗಳು ರಾಜಕಾರಣ ಮಾಡಿ ಸಾವಿರಾರು ಕೋಟಿ ಸಂಪಾದನೆ ಮಾಡಿದವನಿಗೆ ಯಾವನೂ ಕೇಳೋದಿಲ್ವಲ್ರಿ. ಎಷ್ಟೊಂದು ದುಡ್ಡನ್ನು ತಂದು ಚೆಲ್ತಲ್ರಿ, ಸಂತೋಷವಾಗಿ ಇಸ್ಕೊಂಡು ಇಟ್ಕೋತಿರಲ್ಲ. ಅಯ್ಯೋ ನಾಚಿಕೆಗೇಡು, ಈ ದೇಶದ ಗತಿ ಏನು, ಮುಂದೆ ಈ ದೇಶ ಏನಾಗ್ಬೋದು ಅಂತ ನನಗಂತೂ ತುಂಬ ವಿಷಾದ. ಅಲ್ಲಿವರೆಗೆ ನಾವಿರೋದಿಲ್ಲ ಬಿಡಿ, ನಮಗೆ ಅಂಥ ಒಂದು ಕೆಟ್ಟ ಕಾಲ ಬಂದೇ ಬರ್ತದೆ. ಯಾವಾಗ ಪ್ರಜೆಗಳು, ಭ್ರಷ್ಟ ಪ್ರಜೆಗಳು ಈ ದೇಶದಲ್ಲಿ ಹುಟ್ಟಿದ್ರೋ, ಬದುಕ್ತಾ ಇದ್ದಾರೋ, ಈ ಭ್ರಷ್ಟ ಪ್ರಜೆಗಳು ಭ್ರಷ್ಟ ಸರ್ಕಾರವನ್ನು ನಿರ್ಮಾಣ ಮಾಡಿದರೋ, ಭ್ರಷ್ಟ ಆಡಳಿತದ ಕೈಗೆ ಕೊಟ್ಟಿದ್ದರೋ ತಮ್ಮ ಜುಟ್ಟನ್ನು, ಈ ದೇಶವನ್ನು, ಅವತ್ತಿಗೆ ಕೆಟ್ಟ ಕಾಲ ಪ್ರಾರಂಭ ಆಯಿತು. ಈ ದೇಶವನ್ನು, ಈ ಜಗತ್ತನ್ನು ಉದ್ಧಾರ ಮಾಡೋದಕ್ಕೆ ಯಾವ ಕಲ್ಕಿನೂ ಬರಲ್ಲ, ಯಾವನೂ ಬರಲ್ಲ. ಈ ಭ್ರಷ್ಟತೆ ಅಂತಕ್ಕಂಥ ವಿಷನ ಯಾವನು ತಿಂದಿರ್ತಾನೆ ಅವನೇ ಆ ವಿಷದ ಪರಿಣಾಮದಿಂದ ಸಾಯ್ತಾನೆ, ಸರ್ವನಾಶ ಆಗ್ತಾನೆ. ಹಂಗಂದ್ಬಿಟ್ಟು ನೀವು ರಾಜಕಾರಣಿಗಳು, ಅಧಿಕಾರಿಗಳು ಮಾತ್ರ ಭ್ರಷ್ಟಾಚಾರ ಮಾಡಿದರು, ಅವರು ಮಾತ್ರ ವಿಷ ತಿಂದವ್ರೆ, ಅವ್ರು ಸಾಯ್ತಾರೆ ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ ಇಲ್ಲ, ನೀವು ಸಹ ದುಡ್ಡು ಇಸ್ಕೊಂಡು ಓಟ್ ಹಾಕಿದಿರಿ, ಎಣ್ಣೆ ಕುಡಿದು ಓಟ್ ಹಾಕಿದಿರಿ, ನೀವು ಸಹ ಯಾವುದೋ ಒಂದು ಜಾತಿ ಹೆಸರಿನಲ್ಲಿ ಓಟ್ ಹಾಕಿದಿರಿ, ನೀವು ಸಹ ಭ್ರಷ್ಟರೇ. ಪ್ರತಿಯೊಬ್ಬ ಪ್ರಜೆನೂ ಸಹ ಭ್ರಷ್ಟನೇ, ಆ ಪ್ರತಿಯೊಬ್ಬ ಪ್ರಜೆನೂ ವಿಷ ತಿಂದಿದ್ದಾನೆ. ಅದು ಸ್ಲೋ ಪಾಯ್ಸನ್, ಒಂದಲ್ಲ ಒಂದು ದಿನ ನಿಮ್ಮನ್ನು ಸರ್ವನಾಶ ಮಾಡೇ ಮಾಡ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ. ಖಂಡಿತ ತಿಳ್ಕೊಳ್ಳಿ, ನಗಿ, ಜೀವಿಸಿ, ಪ್ರೀತಿಯಿಂದ ಜೀವಿಸಿ, ಎಲ್ಲರನ್ನೂ ಪ್ರೀತಿಸಿ. ದಯವಿಟ್ಟು ನೋಡಿ, ಬಾಲ್ಯದ ಬಗ್ಗೆ ಹೇಳ್ತಾ ಇದ್ದೆ. ಬಾಲ್ಯದಲ್ಲಿ ಸಿಗ್ತಕ್ಕಂಥ ಸಂತೋಷ ಮತ್ತೆಲ್ಲೂ ಸಿಗಲ್ಲ. ಯೌವನ ತುಂಬ ಕಡು ಕಷ್ಟದಿಂದನೇ ಕೂಡಿರಲಿ. ಯೌವನದಲ್ಲಿ ಎಲ್ಲ ಸುಖ ಸಂತೋಷಗಳನ್ನ ಅನುಭವಿಸಿ, ದುಡೀರಿ, ಸಂತೋಷವಾಗಿರಿ, ಎಷ್ಟು ಸಾಧ್ಯ ಅಷ್ಟು ದುಡೀರಿ, ಕಷ್ಟಪಟ್ಟು ದುಡೀರಿ. ನಿಮ್ಮ ದೇಹ ಮನಸ್ಸುಗಳನ್ನ ಆರೋಗ್ಯವಾಗಿ ಇಟ್ಕೊಳ್ಳಿ. ಎಲ್ಲರನ್ನ ಪ್ರೀತಿಸ್ತಾ ಎಲ್ಲರ ಜೊತೆ ಸಂತೋಷವಾಗಿರಿ, ಎಲ್ಲರ ಜೊತೆ ಸಂತೋಷವಾಗಿರಿ. ಸಂತೋಷ ಹರಡಲಿ, ಎಲ್ಲ ಕಡೆ ಸಂತೋಷ ಹರಡಲಿ, ಎಲ್ಲರೂ ಸಹ ನಗನಗ್ತಾ ಇರಲಿ, ಸಂತೋಷವಾಗಿರಲಿ. ಯಾರನ್ನು ದ್ವೇಷಿಸೋದು ಬೇಡ.
ಯಾರನ್ನೂ ನಾವು ದ್ವೇಷಿಸೋದು ಬೇಡ, ನೀವು ದ್ವೇಷಿಸಬೇಡಿ, ಏನೂ ದ್ವೇಷಿಸಬೇಡಿ. ಎಲ್ಲನೂ ನೋಡಿ, ಜಗತ್ತಿನಲ್ಲಿ ಯಾರೂ ಕೆಟ್ಟವರಿಲ್ಲ, ಯಾರೂ ಒಳ್ಳೆಯವರಿಲ್ಲ, ಎಲ್ಲರೂ ಕೆಟ್ಟವರೇ, ಎಲ್ಲರೂ ಒಳ್ಳೆಯವರೇ. ಆದರೆ ಎಲ್ಲರನ್ನೂ ಪ್ರೀತಿಸಿ. ಅದೇ ಪ್ರೀತಿ ಇಡೀ ಜಗತ್ತನ್ನು ತುಂಬ ತುಂಬಲಿ, ಇಡೀ ಜಗತ್ತಿಗೆ ಹರಡಲಿ, ಇಡೀ ಜಗತ್ತಿಗೆ ಸಂತೋಷ ತುಂಬಲಿ. ಯಾವಾಗಲೂ ಪ್ರಸನ್ನತೆಯಿಂದ ಬದುಕ್ರಿ, ಸಂತೋಷದಿಂದ ಬದುಕ್ರಿ. ಯಾಕ್ರಿ ಹಂಗೆ ವಕ್ರ ದೃಷ್ಟಿಯಿಂದ ಮತ್ತೊಬ್ಬನ್ನು ನೋಡ್ತೀರಿ? ಅದರಿಂದ ನಿಮಗೇನು ಸಿಗ್ತದೆ? ಏನು ಸಿಗಲಿಲ್ಲ, ಸಿಗೋದಿಲ್ಲ. ನಿಮ್ಮ ಮನಸ್ಸು ಕೆಡ್ತಾ ಬರ್ತದೆ, ನಿಮ್ಮ ದೈಹಿಕವಾಗಿರ್ತಕ್ಕಂಥ ಮಾನಸಿಕ ಆರೋಗ್ಯವನ್ನು ಹಾಳು ಮಾಡ್ತದೆ. ಅಂಥ ಕೆಲಸ ಬೇಡ. ಪ್ರೀತಿಯಲ್ಲೇ ಸಂತೋಷ ಇದೆ ಅನ್ನೋದನ್ನ ಯಾವಾಗಲೂ ತಿಳ್ಕೊಳ್ಳಿ. ಪ್ರೀತಿಯಲ್ಲಿ ಜೀವನ ಇದೆ ಅನ್ನೋದನ್ನು ಯಾವತ್ತೂ ತಿಳ್ಕೊಳ್ಳಿ. ಪ್ರೀತಿಯಲ್ಲಿ ನಗು ಇದೆ, ಪ್ರೀತಿಯಲ್ಲಿ ಬೆಳಕಿದೆ, ಬಾಳಿನ ಬೆಳಕಿದೆ ಅಂತಕ್ಕಂಥದ್ದನ್ನ ತಿಳ್ಕೊಳ್ಳಿ. ಹಂಗಂತ ವೃದ್ಧಾಪ್ಯ, ನಾನು ಹೇಳ್ತೀನಿ, ವೃದ್ಧಾಪ್ಯ ಅಂತಕ್ಕಂಥದ್ದು ಘನಘೋರ. ವೃದ್ಧಾಪ್ಯ ಅನ್ನೋದು ಘನಘೋರ. ವೃದ್ಧಾಪ್ಯ ಅನ್ನೋದು ಮೃತ್ಯುವಿಗೆ ಸಮಾನ. ನನ್ನ ಪ್ರಕಾರ ವೃದ್ಧಾಪ್ಯ ಅನ್ನೋದು ಮೃತ್ಯುವಿಗೆ ಸಮಾನ. ವೃದ್ಧಾಪ್ಯ ಅಂದರೆ ಏನು? ಯಾವಾಗ ಮನುಷ್ಯ ತನ್ನ ಬುದ್ಧಿಶಕ್ತಿಯಿಂದ ಭೌತಿಕವಾಗಿ ಮತ್ತು ಮಾನಸಿಕವಾಗಿ ಕುಗ್ಗಿ ಹೋಗ್ತಾನೆ, ಅವತ್ತೇ ಅವನು ವೃದ್ಧಾಪ್ಯಕ್ಕೆ ಬಂದ, ಅವತ್ತೇ ಅವನಿಗೆ ಮೃತ್ಯು ಆವರಿಸ್ಕೋತು. ಅದಕ್ಕೋಸ್ಕರ ನಿಮ್ಮ ದೈಹಿಕವಾಗಿ ಮಾನಸಿಕವಾಗಿ ನಿಮ್ಮ ಶಕ್ತಿ ಕುಂದಿದ್ರೂ ಸದಾ ನಗುತ್ತಾ ಇರೋದನ್ನ ನೋಡಿ, ಎಲ್ಲ ಸುಖ ಸಂತೋಷಗಳನ್ನ ಅನುಭವಿಸ್ತಕ್ಕಂಥ ದಾರಿ ನೋಡ್ಕೊಳ್ಳಿ. ಜೀವನ ಇರೋವರೆಗೂ ಸಂತೋಷವನ್ನು ಅನುಭವಿಸಿ, ಪ್ರೀತಿಯನ್ನು ಚೆಲ್ಲಿ, ಹರಡಿ, ಬೆಳಕು ಪ್ರಜ್ವಲಿಸಲಿ, ಪ್ರೀತಿಯ ಬೆಳಕು ಇಡೀ ಜಗತ್ತಿಗೆ ಪ್ರಜ್ವಲಿಸಲಿ ಅಂತ ಹೇಳ್ತಾ ಇದ್ದೀನಿ. ಈ ಎಲ್ಲ ಪ್ರವಚನಗಳನ್ನು, ಎಲ್ಲ ಅನುಭವಗಳನ್ನು ಸ್ವಾಮೀಜಿಯವರು ಓಶೋ ಭಗವಾನ್ ತಮ್ಮ ಭಗವದ್ಗೀತೆ ಮತ್ತು ಬೌದ್ಧ ಧರ್ಮದ ಗ್ರಂಥಗಳಿಂದ ಬಳಸ್ಕೋತಾರೆ. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ಸ್ವಯಂ ನಾನು ಹೇಳೋದು ಸಹ ಸತ್ಯ ಅಂತ ತಿಳ್ಕೊಬೇಡಿ, ನಿಮ್ಮ ಸ್ವಯಂ ಚಿಂತನೆಯಿಂದನೇ ಇದನ್ನೆಲ್ಲ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಪ್ರವಚನ, ಓಶೋರವರ ಪ್ರವಚನದ ಮಾಲಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತಷ್ಟು ಹೆಚ್ಚು ವಿಚಾರವನ್ನು ಮಾತಾಡೋಣ. ಅಲ್ಲಿವರೆಗೆ ತುಂಬು ಹೃದಯದ ಧನ್ಯವಾದಗಳು. ಜೈ ಓಶೋ ಭಗವಾನ್.